ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನ ತಾಲೂಕು ಆಸ್ಪತ್ರೆಗೆ ವಿಜಯನಗರ ಜಿಲ್ಲಾಧಿಕಾರಿ ಕೆಎಸ್ ದಿವಾಕರ್ ಭೇಟಿ ನೀಡಿ ಸ್ವಚ್ಛತೆಯ ಬಗ್ಗೆ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿದ್ದ ರೋಗಿಗಳ ಜೊತೆ ಮಾತನಾಡಿ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದರು. ಇನ್ನು ಶಸ್ತ್ರಚಿಕಿತ್ಸಾ ಕೊಠಡಿಗೆ ಭೇಟಿ ನೀಡಿ ವೈದ್ಯರಿಗೆ ಬೇಕಾಗುವ ಇಕ್ವಿಪ್ಮೆಂಟ್ಗಳ ಮಾಹಿತಿಯನ್ನು ಪಡೆದರು. ಇನ್ನು ಸರ್ಕಾರದಿಂದ ಎಲ್ಲಾ ರೀತಿಯ ಔಷಧಿಗಳು ಲಭ್ಯವಿದ್ದು ಸಾರ್ವಜನಿಕರು ಉಪಯೋಗಿಸಲು ಕೋರಲಾಗಿದೆ. ಮುಂದುವರೆದು ಪ್ರತಿ ತಿಂಗಳು ಕನಿಷ್ಠ 100 ಹೆರಿಗೆ ಮಾಡಿಸುವಂತೆ ವೈದ್ಯರಿಗೆ ಸೂಚನೆ ನೀಡಿದರು.
ಇಲ್ಲೇ ಮಾಡ್ತೇವೆ. 3 ತಿಂಗಳು ಸರ್. ಏನು ಇಲ್ರಿ, 1 ರೂಪಾಯಿ ತಗೊಳಲ್ಲ. ಭಾಳ ಆಕತ್ ಸರ್. 1 ಲಕ್ಷ 50 ಇಲ್ಲಿ ಪ್ರೈವೇಟ್ ಆಗುತ್ತೆ ಸರ್. ಅಲ್ಲಿ ಆಕತ್ ಸರ್, ಯಾಕೋ ಜಾಸ್ತಿ ಆಗತ್ತೆ ಸರ್. ಎಲ್ಲರೂ ಒಳ್ಳೆಯವ್ರದಾರ ಸರ್. ನಮಸ್ಕಾರ.